ಎಲ್ಲ ಹಟ್ಟಿ ಸಾರ್ವಜನಿಕರೇ, ನಿಮ್ಗೆ ಏನಪ್ಪಾ ಅಂತ ಹೇಳೋದೇನಪ್ಪ ಅಂದ್ರೆ, ನೀವು ಯಾವುದು ಈ ಆಕ್ಸಿಜನ್ ಕಂಪ್ನಿಗೆ ಏನೋ ಫರ್ನಿಚರ್ಸ್ ಸಲುವಾಗಿ ನೀವೇನೋ ಅಮೌಂಟ್ ಕಟ್ಟಿದ್ರಿ, ಯಾರ್ಯಾರು ಆನ್ಲೈನ್ಗೆ ಹಾಕಿದ್ರಿ, ಇವತ್ತು ತಕ್ಷಣನೇ 1930ಗೆ ನೀವು ಕಂಪ್ಲೇಂಟ್ ಲಾಡ್ಜ್ ಮಾಡಿ. ಅದೆಲ್ಲ ಪರ್ಟಿಕ್ಯುಲರ್ಸ್ ಕೇಳ್ತದೆ, ಅವ್ರ ಅಕೌಂಟ್ ಡೀಟೇಲ್ಸ್ ಕೇಳ್ತದೆ, ನಿಮ್ದು ಅಕೌಂಟ್ ಡೀಟೇಲ್ಸ್ ಕೇಳ್ತದೆ. ಅದನ್ನೆಲ್ಲ ಕೂಡ ಫಿಲ್ಫಿಲ್ ಮಾಡ್ಕೊಳ್ಳೇನೆ ನಿಮ್ಗೊಂದು ಇದು ಬರ್ತದೆ, ಮೆಸೇಜ್ ಬರ್ತದೆ. ಅವೆಲ್ಲ ಕೂಡ ಕಂಪ್ಲೇಂಟ್ನ ಲಾಡ್ಜ್ ಆಗೋದು ನಮ್ಮ ಪೊಲೀಸ್ ಸ್ಟೇಷನ್ಗೆ ಬರ್ತವೆ. ಅವ್ರ ಅಕೌಂಟ್ ಕೂಡ ಫ್ರೀಸ್ ಆಗುತ್ತೆ. ಅದ್ರಾಗ ಅಮೌಂಟು ಅಕಸ್ಮಾತ್ ಇದ್ರೆ ನಿಮಗೆ ತರಿಸ್ಕೊಡೋ ಏರ್ಪಾಡು ನಾವು ಮಾಡ್ತೀವಿ ನಮ್ಮ ಠಾಣಾ ವತಿಯಿಂದ. ಎಲ್ಲರೂ ಕೂಡ ದಯಮಾಡಿ 1930ಗೆ ಆನ್ಲೈನ್ ಕಂಪ್ಲೇಂಟ್ ಮಾಡಿ, ಇವಾಗೆಲ್ಲ ಲಾಡ್ಜ್ ಮಾಡಿ. ಮತ್ತೆ ಲೇಟ್ ಆದ್ರೆ ಇದಾಗುತ್ತೆ. ನಾವು ಕಂಪ್ಲೇಂಟ್ ಕೊಡ್ಲಿ, ಪೊಲೀಸ್ ಸ್ಟೇಷನ್ ಬಂದು ಕಂಪ್ಲೇಂಟ್ ಕೊಡ್ಲಿ. ಕ್ಯಾಶ್ ಯಾರ್ಯಾರು ಕಟ್ಟಿದ್ರೆ ಅವ್ರು ಕಂಪ್ಲೇಂಟ್ ಕೊಡ್ಲಿ.
ಕ್ಯಾಶ್ ಕೊಟ್ಟು ಕಂಪ್ಲೇಂಟ್ ಮಾಡ್ತಾರೆ.